ನಮಸ್ಕಾರ ಸ್ನೇಹಿತರೆ, ಮತ್ತೊಮ್ಮೆ ಎಲ್ಲರಿಗೂ Expose Kannada ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಮ್ಮ ಆರ್ ಸಿ ಬಿ ಟೀಮ್ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಯಾವ ಯಾವ ಹೊಸ ಹೊಸ ಪ್ಲೇಯರ್ಗಳು ಬಂದಿದ್ದಾರೆ, ಜೊತೆಗೆ ಅವರಿಗೆ ಎಷ್ಟು ಅಮೌಂಟನ್ನು ಕೊಟ್ಟಿದ್ದಾರೆ, ನಮ್ಮ ಆರ್ ಸಿ ಬಿ ಟೀಮ್ನ ಎರಡು ಸಾವಿರದ ಇಪ್ಪತ್ತೈದರ ಟೀಮ್ ಸ್ಕ್ವಾಡ್ ಹೇಗಿದೆ ಅಂತ ಈ ಒಂದು ವಿಡಿಯೋದಲ್ಲಿ ಕಂಪ್ಲೀಟಾಗಿ ತಿಳ್ಕೊಂಬರೋಣ. ಸ್ನೇಹಿತರೆ, ನೀವೇನಾದರೂ ಆರ್ ಸಿ ಬಿ ಟೀಮ್ನ ಒಂದು ಫಾಲೋವರ್ಸ್ ಆಗಿದ್ದರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ನಿಮ್ಮ ಫ್ರೆಂಡ್ಸ್ಗೂ ವಿಡಿಯೋನ ಶೇರ್ ಮಾಡಿ. ಮತ್ತು ನಿಮಗೇನೇ ಇದ್ರ ಬಗ್ಗೆ ಹೆಚ್ಚಿನ ಒಂದು ಮಾಹಿತಿ ಬೇಕಾಗಿದ್ದರೆ ಕಮೆಂಟ್ಸನ್ನು ಮಾಡಿ. ಸ್ನೇಹಿತರೆ, ನೀವು ನೋಡ್ತಾ ಇದ್ದೀರಾ ಐ ಪಿ ಎಲ್ನ ಎರಡು ಸಾವಿರದ ಇಪ್ಪತ್ತೈದರ ಸೀಸನ್ನಲ್ಲಿ ಈ ವರ್ಷದಲ್ಲಿ ಯಾವೆಲ್ಲ ಒಂದು ಪ್ಲೇಯರ್ಸ್ ನಮ್ಮ ಒಂದು ಟೀಮ್ಗೆ ಬಂದಿದ್ದಾರೆ, ನಮ್ಮ ಬ್ಯಾಟಿಂಗ್ ಲೈನಪ್ ಹೇಗಿದೆ, ಆಲ್ರೌಂಡರ್ ಲೈನಪ್ ಹೇಗಿದೆ, ಮತ್ತು ಬೌಲಿಂಗ್ ಲೈನಪ್ ಹೇಗಿದೆ, ಮತ್ತು ಯಾವ ಒಂದು ಪ್ಲೇಯರ್ಸ್ಗೆ ಎಷ್ಟು ಅಮೌಂಟ್ನ ಕೊಟ್ಟರು, ಬೇರೆ ಟೀಮ್ಗೆ ಕಂಪ್ಯಾರಿಸನ್ ಮಾಡಿದಾಗ ಆರ್ ಸಿ ಬಿ ಯಾವ ರೀತಿ ಒಂದು ಸ್ಟೇಜ್ನಲ್ಲಿದೆ ಅನ್ನೋದನ್ನು ಈ ಒಂದು ವಿಡಿಯೋದಲ್ಲಿ ಕಂಪ್ಲೀಟಾಗಿ ನೋಡ್ಕೊಂಬರೋಣ. ಸ್ನೇಹಿತರೆ, ನೀವು ಇಲ್ಲಿ ನೋಡ್ತಾ ಇದ್ದೀರಾ ಆರ್ ಸಿ ಬಿ ಟೀಮ್ನ ಸ್ಕ್ವಾಡನ್ನು. ಈ ವರ್ಷದ ಎರಡು ಸಾವಿರದ ಇಪ್ಪತ್ತೈದಕ್ಕೆ ಸಂಬಂಧಪಟ್ಟಂತೆ ಯಾವ ಯಾವ ಹೊಸ ಹೊಸ ಪ್ಲೇಯರ್ಗಳು ನಮ್ಮ ಒಂದು ಟೀಮ್ಗೆ ಬಂದಿದ್ದಾರೆ ಮತ್ತು ಯಾವ ಫಾರಿನ್ ಪ್ಲೇಯರ್ಗಳನ್ನು ತಗೊಂಡಿದ್ದಾರೆ, ಜೊತೆಗೆ ನಮ್ಮ ಮಿಡಲ್ ಬ್ಯಾಟಿಂಗ್ ಲೈನಪ್ ಹೆಂಗಿದೆ, ಮತ್ತು ಓಪನಿಂಗ್ ಯಾರು ಮಾಡ್ತಾರೆ, ಮತ್ತು ಬೌಲಿಂಗಲ್ಲಿ ಯಾರು ಲೀಡ್ ಮಾಡ್ತಾರೆ, ಮತ್ತು ಟೀಮನ್ನು ಯಾರು ಈ ಬಾರಿ ಲೀಡ್ ಮಾಡ್ತಾರೆ ಅನ್ನೋದನ್ನು ಕಂಪ್ಲೀಟಾಗಿ ಈ ಒಂದು ವಿಡಿಯೋದಲ್ಲಿ ನೋಡೋಣ. ಸ್ನೇಹಿತರೆ, ನೀವು ಇಲ್ಲಿ ನೋಡ್ತಾ ಇದ್ದರೆ ಮೊದಲೇದಾಗಿ ಪ್ಲೇಯರ್ ನಂಬರ್ ಒನ್ ವಿರಾಟ್ ಕೊಹ್ಲಿ. ಇವರು ಕ್ಯಾಪ್ಟನ್ ಆಗಿ ಈಗ ಆರ್ ಸಿ ಬಿಯನ್ನು ಲೀಡ್ ಮಾಡ್ತಾ ಇದ್ದಾರೆ. ಜೊತೆಗೆ ಇವರು ಬ್ಯಾಟ್ಸ್ಮನ್ ಕೂಡ ಹೌದು. ಇವರ ಒಂದು ಮೂಲ ಬೆಲೆ ಈಗ ಇಪ್ಪತ್ತೊಂದು ಕೋಟಿ ರೂಪಾಯಿ. ಜೋಶ್ ಹ್ಯಾಜಲ್ವುಡ್ ಇವರು ಬೌಲಿಂಗ್ ಡಿಪಾರ್ಟ್ಮೆಂಟ್ನ ಲೀಡ್ ಮಾಡ್ತಾರೆ. ಪ್ರಸ್ತುತ ಇವರು ಆಸ್ಟ್ರೇಲಿಯಾದ ಬೌಲರ್ ಆಗಿದ್ದು ಈಗಾಗಲೇ ಹನ್ನೆರಡು ಪಾಯಿಂಟ್ ಐವತ್ತು ಕೋಟಿಗೆ ಇವರನ್ನು ನಾವು ಆರ್ ಸಿ ಬಿ ಟೀಮ್ಗೆ ತಗೊಂಡಿದ್ದೇವೆ. ಇನ್ನು ಫಿಲ್ ಸಾಲ್ಟ್ ಇವರು ಬ್ಯಾಟಿಂಗ್ ಲೈನಪ್ಪಲ್ಲಿ ಒಂದು ಓಪನಿಂಗ್ ಸ್ಲಾಟ್ನಲ್ಲಿ ಆಡುವಂಥ ಚಾನ್ಸಸ್ ಇದೆ, ಅಥವಾ ಮಿಡಲ್ ಒಂದು ಬ್ಯಾಟಿಂಗ್ ಲೈನಪ್ಪಲ್ಲಾದ್ರೂ ಆಡಿಸ್ಬೋದು. ಸೊ ಅದು ಮ್ಯಾನೇಜ್ಮೆಂಟು ಈಗ ಕೊಟ್ಟಿರುವಂಥ ಒಂದು ಹಿಂಟ್. ಸೊ ಇವರು ಹನ್ನೊಂದು ಕೋಟಿಗೆ ಈಗಾಗಲೇ ಆರ್ ಸಿ ಬಿಗೆ ಸೇಲ್ ಆಗಿದ್ದಾರೆ. ಇನ್ನು ರಜತ್ ಪಾಟಿದಾರ್ ಇವರು ಸಹ ಬ್ಯಾಟಿಂಗ್ ಆಗಿದ್ದು ಬ್ಯಾಟಿಂಗ್ ಲೈನಪ್ ಒಂದು ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಇನ್ನು ಜಿತೇಶ್ ಶರ್ಮಾ ಇವರು ಕೂಡ ಬ್ಯಾಟರ್, ಇವ್ರಿಗೂ ಸಹ ಹನ್ನೊಂದು ಕೋಟಿ ರೂಪಾಯಿಯನ್ನು ಕೊಟ್ಟಿದ್ದಾರೆ. ಇನ್ನು ಬೌಲಿಂಗ್ನಲ್ಲಿ ಭುವನೇಶ್ವರ್ ಕುಮಾರ್ ಮತ್ತು ಹ್ಯಾಜಲ್ವುಡ್, ಸೊ ಈ ಎರಡು ಫಾಸ್ಟ್ ಬೌಲರ್ ಕಾಂಬಿನೇಷನ್ ಸೊ ಸಖತ್ತಾಗಿದೆ ಅಂತಲೇ ಹೇಳ್ಬೋದು. ಇವ್ರಿಗೂ ಸಹ ಹತ್ತು ಕೋಟಿ ರೂಪಾಯಿಗಳನ್ನು ಕೊಟ್ಟು ಈ ಬಾರಿ ತಗೊಂಡಿದ್ದಾರೆ. ಇನ್ನು ಲಿಯಾಮ್ ಲಿವಿಂಗ್ಸ್ಟೋನ್ ಇವರು ಆಲ್ರೌಂಡ್ರು ಕೂಡ ಹೌದು. ಇವರು ಮಿಡಲ್ ಆರ್ಡರ್ನಲ್ಲಿ ಬ್ಯಾಟಿಂಗ್ನ ಮಾಡ್ತಾರೆ, ಜೊತೆಗೆ ಬೌಲಿಂಗನ್ನು ಮಾಡ್ತಾರೆ. ಇವರಿಗೆ ಎಂಟು ಕೋಟಿ ಎಪ್ಪತ್ತೈದು ಸಾವಿರ ರೂಪಾಯಿಗಳನ್ನು ಕೊಟ್ಟಿದ್ದಾರೆ. ಇನ್ನು ರಸಿಕ್ ಸಲಾಮ್ ದಾರ್ ಇವರು ಬೌಲರ್, ಇವರಿಗೆ ಆರು ಕೋಟಿ ರೂಪಾಯಿಯನ್ನು ಕೊಟ್ಟಿದ್ದಾರೆ. ಇನ್ನು ಕೃಣಾಲ್ ಪಾಂಡ್ಯ ಇವರು ಆಲ್ರೌಂಡರ್, ಇವರು ಬ್ಯಾಟಿಂಗ್ ಮತ್ತು ಬೌಲಿಂಗ್ನಲ್ಲಿ ಎರಡು ಟೀಮನ್ನು ಮೇಂಟೈನ್ ಮಾಡುವಂಥ ಕೆಪಾಸಿಟಿ ಹೊಂದಿದ್ದಾರೆ. ಇನ್ನು ಯಶ್ ದಯಾಳ್ ಯಶ್ ದಯಾಳ್ ಇನ್ನು ಬೌಲರ್, ಇವರಿಗೆ ಐದು ಕೋಟಿ. ಟಿಮ್ ಡೇವಿಡ್ ಇವರು ಬ್ಯಾಟರ್, ಇವರಿಗೆ ಮೂರು ಕೋಟಿ ಕೊಟ್ಟಿದ್ದಾರೆ. ಇನ್ನು ಸುಯಾಶ್ ಶರ್ಮಾ ಇವರು ಬೌಲರ್, ಇವರಿಗೆ ಎರಡು ಪಾಯಿಂಟ್ ಅರವತ್ತು ಕೋಟಿ. ಇನ್ನು ಜಾಕೋಬ್ ಬೆಥೆಲ್ ಇವರಿಗೆ ಆಲ್ರೌಂಡರ್ ಆಗಿರೋದ್ರಿಂದ ಇವರಿಗೆ ಎರಡು ಪಾಯಿಂಟ್ ಅರವತ್ತು ಕೋಟಿ ಕೊಟ್ಟು ಪರ್ಚೇಸ್ನ ಮಾಡಿದ್ದಾರೆ. ಇನ್ನು ದೇವದತ್ತ ಪಡಿಕಲ್ ಓಪನಿಂಗ್ ಸ್ಲಾಟಲ್ಲಿ ಆಡುವಂಥ ಚಾನ್ಸಸ್ ತುಂಬಾ ಇದೆ. ಮತ್ತು ಇನ್ನು ನುವಾನ್ ತುಷಾರ ಇವರು ಬೌಲರ್, ಇವರಿಗೆ ಒಂದು ಪಾಯಿಂಟ್ ಅರವತ್ತು ಕೋಟಿ ರೂಪಾಯಿ. ಇನ್ನು ರೊಮಾರಿಯೋ ಶೆಪರ್ಡ್ ಇವರು ಬೌಲಿಂಗ್ ಮತ್ತು ಆಲ್ರೌಂಡ್ರ್ ಕೂಡ ಹೌದು. ಸೊ ಇದು ಆರ್ ಸಿ ಬಿ ಟೀಮ್ನ ಎರಡು ಸಾವಿರದ ಇಪ್ಪತ್ತರ I P ಎಲ್ನ ಲೈನಪ್. ಜೊತೆಗೆ ಈಗಾಗಲೇ ಯಾವ ಯಾವ ಒಂದು ಟೀಮ್ನ ಪ್ಲೇಯರ್ಸ್ ನಮ್ಮ ಒಂದು ಆರ್ ಸಿ ಬಿಗೆ ಎಂಟರ್ ಆಗಿದ್ದಾರೆ ಅಂತ ನೋಡಿದ್ದೀರಾ. ಸ್ನೇಹಿತರೆ, ನೀವು ಆರ್ ಸಿ ಬಿಯ ಅಭಿಮಾನಿಗಳಾಗಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸೊ ಒಂದು ಸಪೋರ್ಟನ್ನು ಮಾಡಿ. ನಮಸ್ಕಾರ.